ಬಂದರೋ ಬಂದರೋ ಬಾವ ಬಂದರೋ ಸದ್ಯ ಕನ್ನಡ ಸಿನಿ ಪ್ರೇಕ್ಷಕರು ಗುಣುಕ್ತಾ ಇರೋ ಹಾಡು. sufromso ಸಿನಿಮಾದ ಈ ಹಾಡು ಎಷ್ಟರ ಮಟ್ಟಿಗೆ ಸದ್ದು ಮಾಡ್ತಾ ಇದೆ ಅಂದರೆ ಎಲ್ಲ ಕಡೆ ಬರೀ ಇದೇ ಹಾಡಿನ ರೀಲ್ಸ್. ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ಸುಪ್ರಭಾತದಂತೆ ಈ ಹಾಡು ಕೇಳುತ್ತೆ. ಅಂದಹಾಗೆ ಸುಲೋಚನಾ ಫ್ರಮ್ ಸೋಮೇಶ್ವರ ಸಿನಿಮಾದಲ್ಲಿ ಭಾವ ಪಾತ್ರದಲ್ಲಿ ಕಾಣಿಸ್ಕೊಂಡಿರುವ ಪುಷ್ಪರಾಜ್ ಬೋಳಾರ್ ಅವರು ಮದುವೆ ಮನೆಗೆ ಎಂಟ್ರಿ ಆಗುವಾಗ ಬರುವಂತಹ ಹಾಡಿದು. ಸಿನಿಮಾದಲ್ಲಿ ಪುಷ್ಪರಾಜ್ ಬೋಳಾರ್ ಅವರು ಕೆಲವೇ ಕೆಲವು ದೃಶ್ಯಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಆದರೆ ಈ ಹಾಡು ಇಡೀ ಸಿನಿಮಾಗೆ ಅವರೇ ಹೀರೋ ಅನ್ನೋ ರೀತಿ ಇಮೇಜನ್ನು ಕ್ರಿಯೇಟ್ ಮಾಡಿದೆ. ಹಾಡು ಕೇಳ್ತಾ ಇದ್ರೆ ಎಂಥವರ ಕೈಕಾಲಾದರೂ ಕೂಡ ಕುಣಿಯೋದಕ್ಕೆ ಶುರುವಾಗತ್ತೆ. ಸಿನಿಮಾ ಆರಂಭ ಆಗಿ ಸುಮಾರು ಇಪ್ಪತ್ತು ನಿಮಿಷಗಳ ನಂತರ ಭಾವಪಾತ್ರದ ಎಂಟ್ರಿ ಆಗತ್ತೆ. ಆದರೆ ಆ ಪಾತ್ರ, ಆ ಹಾಡು ಈ ರೇಂಜ್ಗೆ ಸದ್ದು ಮಾಡತ್ತೆ ಅಂತ ಮೇ ಬಿ ಅವತ್ತು ಪುಷ್ಪರಾಜ್ ಬೋಳಾರ್ ಅವರೇ ಊಹೆ ಮಾಡ್ಕೊಂಡಿರಲ್ಲ. ಸಿನಿಮಾದಲ್ಲಿ ಟೈಟ್ ಮಾಸ್ಟರ್ ಆಗಿ ಪುಷ್ಪರಾಜ್ ಕಾಣಿಸ್ಕೊಂಡಿದ್ದು ನಿಜವಾಗ್ಲೂ ನೈಂಟಿ ಹಾಕಿನೇ ಅಭಿನಯಿಸಿದ್ದಾರಾ ಅಂತ ಅನ್ನಿಸದೇ ಇರೋದು. ಅಷ್ಟು ಅದ್ಭುತವಾಗಿ ಪುಟ್ಟ ಪಾತ್ರವಾದರೂ ಅದಕ್ಕೆ ಜೀವ ತುಂಬಿದ್ದಾರೆ. ಅಂದಹಾಗೆ ಪುಷ್ಪರಾಜ್ ಬೋಳಾರ್ ಅವರದ್ದು ಇದು ಮೊದಲ ಸಿನಿಮಾ ಅಲ್ಲ. ಅವರು ರಿಷಬ್ ಶೆಟ್ಟಿ ಗರಡಿಯಲ್ಲಿ ಪಳಗಿದ ಮಹಾನ್ ಪ್ರತಿಭೆ. ತುಳು ನಾಟಕ, ಸಿನಿಮಾಗಳಲ್ಲಿ ಹೆಚ್ಚು ಕಾಣಿಸ್ಕೊಂಡಿದ್ದಾರೆ. ಕನ್ನಡದಲ್ಲೂ ಅವರು ಸಿನಿಮಾ ಮಾಡಿದ್ದಾರೆ. ಕನ್ನಡದಲ್ಲಿ ಅವರಿಗೆ ಹೆಚ್ಚು ಜನಪ್ರಿಯತೆ ತಂದುಕೊಟ್ಟಿದ್ದು ಕನ್ನಡದ kantara ಸಿನಿಮಾ. ಈ ಚಿತ್ರಕ್ಕೆ ಕೊಟ್ಟ ಆಡಿಷನ್ ವಿವರ ಜೊತೆಗೆ ಅವರು ನಟನೆಗೆ ಯಾವ ರೀತಿ ಎಂಟ್ರಿ ಕೊಟ್ಟರು, ಈ ಎಲ್ಲದರ ಬಗ್ಗೆ ಈ ಹಿಂದೆ ಕಲಾ ಮಾಧ್ಯಮ ಯೂಟ್ಯೂಬ್ ಚಾನೆಲ್ಗೆ ನೀಡಿದಂತಹ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ರು. ಅಂದಹಾಗೆ ಪುಷ್ಪರಾಜ್ ಬೋಳಾರ್ ಅವರು ಮೂಲತಃ ಕಾಸರಗೋಡಿನವರು. ತನ್ನ ಊರು ಕೇರಳ ಕರ್ನಾಟಕದ ಗಡಿಯ ಭಾಗದಲ್ಲಿದೆ. ನನ್ನ ಮನೆಯಲ್ಲಿ ತಂದೆ ತಾಯಿ ಹಾಗೂ ಮೂವರು ಮಕ್ಕಳಿದ್ದಾರೆ. ಶಾಲೆಗೆ ಹೋಗುವಾಗ ಸಂಗೀತದ ಬಗ್ಗೆ ನನಗೆ ತುಂಬ ಆಸಕ್ತಿ ಇತ್ತು ಅಂತ ಅವರು ಆ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಇದೇ ಆಸಕ್ತಿಯಿಂದ ನಾನು ಆರ್ಕೆಸ್ಟ್ರಾದಲ್ಲಿ ಹಾಡ್ತಾ ಇದ್ದೆ. ಆ ಬಳಿಕ ತುಳುವಿನ ನಾಟಕಗಳು ನನ್ನ ಮೇಲೆ ಸಾಕಷ್ಟು ಪ್ರಭಾವವನ್ನು ಬೀರೋದಕ್ಕೆ ಶುರು ಮಾಡಿದ್ವು. ಹಾಗಾಗಿ ನಾನು ನಾಟಕದಲ್ಲಿ ಅಭಿನಯಿಸೋದನ್ನು ಆರಂಭ ಮಾಡಿದೆ. ಹವ್ಯಾಸಿ ಕಲಾವಿದರ ತಂಡದ ಬಳಿಕ ನಂತರ ವೃತ್ತಿಪರ ಡ್ರಾಮಾ ಮಾಡಿದೆ ಅಂತ ಅವರು ಹೇಳ್ಕೊಂಡಿದ್ದಾರೆ. ತುಳು ಹಾಗೂ ಕನ್ನಡದಲ್ಲಿ ಸಾಕಷ್ಟು ಸಿನಿಮಾ ಮಾಡಿದ್ದೇನೆ. ನಾನು ತುಳುವಿನ ಕೆಲವು ಶೋಗಳಲ್ಲೂ ಕೂಡ ಕಾಣಿಸ್ಕೊಂಡೆ. ಅದರಿಂದ ನನಗೆ ಇನ್ನಷ್ಟು ಜನಪ್ರಿಯತೆ ಸಿಕ್ತು ಅಂತ ಅವರು ಆ ಸಂದರ್ಶನದಲ್ಲಿ ಹೇಳಿದ್ದಾರೆ. ತುಳು ಸಿನಿಮಾದಲ್ಲಿ ಸಣ್ಣ ಪಾತ್ರ ಮಾಡಿದೆ, ಅಲ್ಲಿ ನನಗೊಂದಷ್ಟು ಅನುಭವ ಸಿಕ್ತು. ಆ ಬಳಿಕ ಸಾಕಷ್ಟು ತುಳು ಸಿನಿಮಾ ಮಾಡಿದೆ. ಕನ್ನಡದಲ್ಲಿ ನುಗ್ಗೆಕಾಯಿ ನನ್ನ ಮೊದಲ ಸಿನಿಮಾ ಅಂತ ಅವ್ರು ಹೇಳಿದ್ದಾರೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ರಾಮಣ್ಣ ರೈ ಅವರ ಡ್ರೈವರ್ ಆಗಿ ನಾನು ಕಾಣಿಸ್ಕೊಂಡಿದ್ದೆ. ಮಾಯ ಕನ್ನಡಿ ಮೊದಲಾದ ಕನ್ನಡ ಸಿನಿಮಾಗಳಲ್ಲೂ ಕೂಡ ನಾನು ಅಭಿನಯಿಸಿದ್ದೇನೆ ಅಂತ ಪುಷ್ಪರಾಜ್ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ.
ಇನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಿನಿಮಾಗೆ ಆಡಿಷನ್ ಕೊಡೋದಕ್ಕೆ ನಂಗೆ ಆಗಿರಲಿಲ್ಲ. ಆದರೆ ಒಮ್ಮೆ ರಿಷಬ್ ಅವರನ್ನು ಭೇಟಿ ಮಾಡಬೇಕು ಅನ್ನೋ ಆಸೆ ನನಗೆ ಸಾಕಷ್ಟಿತ್ತು. ನಾನು ಅವರ ಬಳಿ ಸೆಲ್ಫಿ ತೆಗೆದುಕೊಳ್ಳೋದಕ್ಕೆ ಅಂತ ಹೋಗಿದ್ದೆ. ಆಗ ಅವರು ಸಿನಿಮಾದಲ್ಲಿ ನಟಿಸುವಂಥ ಚಾನ್ಸನ್ನು ಕೊಟ್ಟರು. ಆ ಬಳಿಕ ನಾನು ರಿಷಬ್ ಅವರ ಫ್ಯಾನ್ ಆದೆ ಅಂತ ಪುಷ್ಪರಾಜ್ ಹೇಳ್ಕೊಂಡಿದ್ದಾರೆ. ಇನ್ನು ಕಾಂತಾರ ಮಾಡುವಾಗ ಸಣ್ಣ ಪಾತ್ರ ಸಿಕ್ಕರೆ ಕೊಡಿಸಿ ಅಂತ ನಾನು ಪ್ರಕಾಶ್ ತುಮಿನಾಡ್ ಅವರ ಬಳಿ ಕೇಳಿದ್ದೆ. ಆದರೆ ಆಗ ಪಾತ್ರಗಳೆಲ್ಲವೂ ಕೂಡ ಭರ್ತಿಯಾಗಿತ್ತು ಅಂತ ಪುಷ್ಪರಾಜ್ ಹೇಳಿದ್ದಾರೆ. ನಾನು ಪಾತ್ರ ಮಾಡೋದಕ್ಕಂತ ಬಂದವನಲ್ಲ, ಆದರೆ ಪ್ರಕಾಶ್ ಅವರು ನನಗೆ ಒಂದು ಬಾರಿ ಕರೀತಾರೆ, ಸ್ಕ್ರಿಪ್ಟನ್ನು ಕೊಡ್ತಾರೆ. ರಾತ್ರಿ ರಿಷಬ್ ಅವರು ಬರ್ತಾರೆ, ಅವರ ಎದುರು ಇದನ್ನು ನೀವು ಮಾಡಿ ತೋರಿಸಿ ಅಂತ ಹೇಳ್ತಾರೆ. ನಾನು ಆ ಡೈಲಾಗ್ಗಳನ್ನು ಕಲಿತು ರಿಷಬ್ ಅವರು ಬಂದಾಗ ಅವ್ರ ಮುಂದೆ ಹೇಳಿದೆ. ಜೈಲಿನ ದೃಶ್ಯದ ಡೈಲಾಗನ್ನು ಹೇಳಿ ತೋರಿಸಿದೆ. ಆ ಬಳಿಕ ನನ್ನನ್ನು ಅವರು ಸೆಲೆಕ್ಟ್ ಮಾಡಿದರು. ಮೊದಲು ನನ್ನ ಪಾತ್ರ ಎರಡು ದಿನದ ಶೂಟಿಂಗಾಗಿ ಶೆಡ್ಯೂಲ್ ಆಗಿತ್ತು. ಆದರೆ ಇಪ್ಪತ್ನಾಲ್ಕು ದಿನ ಮಾಡೋದಕ್ಕೆ ನನಗೆ ಅವಕಾಶ ಸಿಕ್ತು ಅಂತ ಖುಷಿಯಿಂದ ಪುಷ್ಪರಾಜ್ ಹೇಳ್ಕೊಂಡಿದ್ದಾರೆ. ಕಾಂತಾರ ಚಿತ್ರದಲ್ಲಿ ಗರ್ನಾಲ್ ಅಬ್ಬು ಪಾತ್ರದಲ್ಲಿ ಪುಷ್ಪರಾಜ್ ಕಾಣಿಸ್ಕೊಂಡಿದ್ರು. ಆ ಸಿನಿಮಾ ಬಳಿಕ ಅವರಿಗೆ ಬೇಡಿಕೆ ಇನ್ನಷ್ಟು ಹೆಚ್ಚೋದಕ್ಕೆ ಶುರುವಾಯಿತು. ಅದೇ ಬೇಡಿಕೆ ಅವರಿಗೆ ಸು ಫ್ರಮ್ ಸಿನಿಮಾದಲ್ಲೂ ಕೂಡ ಅಭಿನಯಿಸೋದಕ್ಕೊಂದು ಅವಕಾಶವನ್ನು ಕೊಡ್ತು. ಸಿನಿಮಾದಲ್ಲಿ ಕೆಲವೇ ಕೆಲವು ದೃಶ್ಯಗಳಲ್ಲಿ ಪುಷ್ಪರಾಜ್ ಕಾಣಿಸ್ಕೊಂಡಿದ್ರು ಕೂಡ ಆ ಬಾವಾ ಸಾಂಗ್ ಅವರ ಒಂದು ಪಬ್ಲಿಸಿಟಿಯನ್ನು ಜಾಸ್ತಿ ಮಾಡಿದೆ. ಬಾವ ಪಾತ್ರದ ಮೂಲಕ ಪುಷ್ಪರಾಜ್ ಸಿನಿ ರಸಿಕರಿಗೆ ಇನ್ನಷ್ಟು ಹತ್ರ ಆಗಿದ್ದಾರೆ. ಅವರನ್ನ ಇನ್ನಷ್ಟು ವಿಭಿನ್ನ ಪಾತ್ರಗಳಲ್ಲಿ ನೋಡುವಂಥ ಕಾತುರದಲ್ಲಿದ್ದಾರೆ ವೀಕ್ಷಕರು. ಮುಂದೆ ಯಾವ ಸಿನಿಮಾದ ಮೂಲಕ ಅವ್ರು ನಮ್ಮನ್ನು ರಂಜಿಸ್ತಾರೆ ಕಾದ್ ನೋಡೋಣ.